ತಲಕಾಡು ಮತ್ತೆ ಮುಡುಕ್ತರೆಯಿಂದ ಕೂಗಳತೆ ದೂರದಲ್ಲಿರೋ ದೊಡ್ಡನಹುಂಡಿ ಗ್ರಾಮದಲ್ಲಿ ಇವತ್ತು ಹಬ್ಬ ಮಾಡ್ತಾ ಇದ್ದಾರೆ. ಹಬ್ಬ ಏನಪ್ಪಾ ಅಂದ್ರೆ ಗುರುಮಲ್ಲೇಶ್ವರರ ಪ್ರತಿಮೆಯನ್ನ ಅನಾವರಣಗೊಳಿಸಿ ಊರೆಲ್ಲ ಸೇರಿ ಅದ್ದೂರಿಯಾಗಿ ಹಬ್ಬ ಮಾಡ್ತಾ ಇದ್ದಾರೆ. ಆ ಹಬ್ಬಕ್ಕೆ ನನ್ನನ್ನ ಇನ್ವೈಟ್ ಮಾಡಿದ್ದಾರೆ. ಹಾಗೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹಬ್ಬ ನೋಡಕ್ಕೆ ಹೋಗ್ತಾ ಇದ್ದೀನಿ. ಇದೆಲ್ಲ ಗದ್ದೆ ಬಯಲು, ಇಲ್ಲಿ ಭತ್ತ ಮಾತ್ರ ಚೆನ್ನಾಗಿ ಬೆಳೀತಾರೆ. ನಾವಿವತ್ತು ಸಂತೆ ಮರಳಿಯಿಂದ ಆಲ್ನಹಳ್ಳಿ, ಟಗರ್ಪುರ, ಮಾಲಂಗಿ ಈ ರೂಟಲ್ಲಿ ದೊಡ್ಡನಹುಂಡಿ ಹೋಗ್ತಾ ಇದ್ದೀವಿ.
ಕಾರ್ಯಕ್ರಮ ಮಾಡ್ತಾ ಇದ್ರೆ ಸಂತ ಭಿಕ್ಷೆ ಕಾಯಕ ಎಂತದ್ದು ಅಂದ್ರೆ ಬಹುಶಃ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಅದು ಬಂದ ಸಂತ ಭಿಕ್ಷೆ ಕಾಯಕ ಮಾಡುವಂತ ಮಠಗಳೆಲ್ಲ ಎಷ್ಟು ಶ್ರೇಷ್ಠವಾಗಿದ್ದಾವೆ, ಎಷ್ಟು ಉನ್ನತವಾಗಿದ್ದಾವೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿದೆ.
ದೊಡ್ಡನಹುಂಡಿ ತಲುಪಿದೀವಿ. ಇವತ್ತಿನ ಕಾರ್ಯಕ್ರಮ ಏನೇನು ಅಂತ ನಮ್ಗೆ ಪಾಂಪ್ಲೆಟ್ಸ್ ಕೊಟ್ಟಿದ್ದಾರೆ. ಅದನ್ನ ಫ್ರಂಟ್ ಪೇಜ್ ಏನಿದೆ ಅಂತ ಓದಿ ಹೇಳ್ತೀವಿ. ಕಾರ್ಯಕ್ರಮ ಏನು ಇವತ್ತಿಂದು ಅದೆಲ್ಲ ಹೇಳ್ತೀನಿ. ಒಳಗಡೆ ಏನಿದೆ ಅನ್ನೋದನ್ನ ಪೋಸ್ಟ್ ಹಾಕ್ತೀನಿ, ಅದ್ರಲ್ಲಿ ನೀವೇ ಓದ್ಕೊಬಿಡಿ. ಸದ್ಯಕ್ಕೆ ಆ ನಮ್ಮ ವಿಡಿಯೋ ಸಪೋರ್ಟ್ ಸಪೋರ್ಟಿಂಗ್ ಕ್ಯಾರೆಕ್ಟರ್ ನಮ್ ಕೈಫ್ ನಮ್ ಜೊತೆ ಇದ್ದಾರೆ.
ಗುರುಮಲ್ಲೇಶ್ವರ ಹಾಕಿಕೊಟ್ಟಂತ ಸಂತೆ ಭಿಕ್ಷದ ಕಾಯಕವನ್ನ ದೊಡ್ಡ ಗ್ರಾಮ ಇರ್ಬೋದು, ಇಲ್ಲೂ ಕೂಡ ಬಿಟ್ಟು ಮಠ ಇದೆ.
ಹಾಗೆ ನಾನು ನಮ್ಮ ಬ್ರದರ್ಸು ಎಲ್ಲ ಬಂದಿದೀವಿ.
ನಮ್ಮ ತಾಲೂಕು ಹೆಚ್ಚಿಗೆ ಮಠಗಳು ಶ್ರೀನಾಥಪುರ ತಾಲೂಕಿನಲ್ಲಿ ನಮ್ಮ ಪಕ್ಕದಲ್ಲಿ ಹೆಸರಾಂತ ವಿಷ್ಣು ಮಠಗಳು ಎಲ್ಲವೂ ಕೂಡ ನಮ್ಮ ತಾಲೂಕಿನಲ್ಲಿ ಹೆಸರಾಂತ ವಿಷ್ಣು ಮಠಗಳಲ್ಲಿ ನಾವು ಯಾವ ರೀತಿ ಇರಬೇಕು, ನಮ್ಮ ವಿಷ್ಣು ಕಾಯಕ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಮಠದ ಭಕ್ತರು ಭಕ್ತರು ಮತ್ತು ಮಠದ ಸ್ವಾಮಿಗಳು ಈ ಗುರುಮಲ್ಲೇಶ್ವರ ಆಚರಣೆಯನ್ನ ಮಾಡ್ಕೊಳ್ಳಬೇಕಾಗಿದೆ ಅನ್ನೋ ಮಾತನ್ನ ಏನಾದರೂ ಇಚ್ಛೆ ಬಹುಶಃ ಗುರುಮಲ್ಲೇಶ್ವರರು ಮಾಡುವಂತ
ಆ ಇವತ್ತಿನ ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ಅವಾಗ್ಲೇ ಹೇಳ್ದಂಗೆ ಇವತ್ತು ದಾಸೋಹ ಚಕ್ರವರ್ತಿ ಶ್ರೀ ಗುರುಮಲ್ಲೇಶ್ವರರ ಪ್ರತಿಮೆ ಅನಾವರಣ ಆಹ್ವಾನ ಪತ್ರಿಕೆ ಇದು. ದಿನಾಂಕ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ, ಸ್ಥಳ ದೊಡ್ಡನಹುಂಡಿ ಗ್ರಾಮ, ಟಿ ನರಸೀಪುರ ತಾಲೂಕು ಮತ್ತೆ ಮೈಸೂರು ಜಿಲ್ಲೆ. ಇಲ್ಲಿ ನೋಡ್ತಾ ಇದ್ರಲ್ವಾ, ಇದೇ ಪ್ರತಿಮೆನ ಇಲ್ಲಿ ಅನಾವರಣ ಮಾಡಿದ್ದಾರೆ. ಹ?
ಪರಮ ಪೂಜ್ಯ ಜಗದ್ಗುರುಗಳ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅನ್ನುವಂತಹ ಮಾತುಗಳನ್ನ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ. ಎಲ್ಲರಿಗೂ ಶರಣ ಶರಣ.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ರಾಜ್ಯದ ನಾನಾ ಕಡೆಯಿಂದ ಮಠಾಧಿಪತಿಗಳು ಬಂದಿದ್ದರು. ಹಾಗೆ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಯಲ್ಲಿ ಸಾಧನೆ ಮಾಡಿದಂಥ ಸಾಧಕರಿಗೆ ಈ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪುರಸ್ಕಾರ ಮಾಡಲಾಯಿತು. ಹಾಗೆ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿ ಯಾರಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂತಹ ಖೋಖೋ ವರ್ಲ್ಡ್ ಕಪ್ಪಲ್ಲಿ ಭಾರತ ತಂಡವನ್ನು ಪ್ರತಿನಿಧಿಸಿದಂತಹ ಚೈತ್ರಾ ಬಿ ಅವರು. ಇವರು ಭಾರತ ತಂಡವನ್ನು ಪ್ರತಿನಿಧಿಸದಲ್ಲದೆ ನೇಪಾಳ ದೇಶದ ವಿರುದ್ಧ ನಡೆದಂತಹ ಫೈನಲ್ ಮ್ಯಾಚಲ್ಲಿ ಡ್ರೀಮ್ ರನ್ನನ್ನು ಮಾಡಿ ಭಾರತ ತಂಡದ ಗೆಲುವಿಗೆ ಮುಖ್ಯ ಪಾತ್ರ ವಹಿಸಿದ್ರು. ಹಾಗೆ best player of the match ಕೂಡ ಇವರಾದರು. ಅವರಿಗೆ ಈ ಕಾರ್ಯಕ್ರಮದಲ್ಲಿ ಒಂದು ಗೌರವನ ನೀಡಲಾಯಿತು.
ಎಲ್ಲ ಭಾಗವಹಿಸಿದ ಸಂದರ್ಭದಲ್ಲಿ ಹೆಚ್ಚಿಗೆ ಕಾರ್ಯಕ್ರಮ ಮಾಡ್ತಿದ್ರು.
ಇವತ್ತಿನ ಕಾರ್ಯಕ್ರಮಕ್ಕೆ ಜನ ಮಾತ್ರ ಸಿಕ್ಕಾಪಟ್ಟೆ ಸೇರಿದ್ದಾರೆ. ಅಕ್ಕಪಕ್ಕದೂರವರು ಮತ್ತೆ ಆ, ಚಾಮರಾಜನಗರ ಮತ್ತೆ ಮೈಸೂರು ಜಿಲ್ಲೆಯ ಜನರೆಲ್ಲ ಬಂದಿದ್ದಾರೆ.
ಗಣಪತಿ ಕಾರ್ಯಕ್ರಮ ಮಾಡ್ತಿದ್ರು, ವನವಾಸ ಕರೆಯೋದು ಮತ್ತೆ ಉದ್ಘಾಟನೆಗಳೆಲ್ಲ ಮಾಡ್ತಾ ಇದ್ರು.
ಹಾಗೆ
ಆಗ ನಾವು ರಾಜೇಂದ್ರ ಮಹಾಸ್ವಾಮಿಗಳು ಏನ್ ಹೇಳ್ತಿದ್ರು ಅಂದ್ರೆ, ನಿಮ್ಮೂರು ದೇವಸ್ಥಾನ ಇದೆಯಾ, ಮಠ ಇದೆಯಾ ಅಂತ ಹೇಳ್ತಿದ್ರು.
ಆ ಸಮಾಜದ ಗುರುಗಳೆಲ್ಲ ಇಲ್ಲಿ ಬಂದು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ.
ಇದೇ ಬುದ್ಧಿ ಮಠ ಸಿಗ್ನ ಹೇಳಿದವರು ಯಾರು ಅಂತಾರೆ, ಪರಮಪೂಜ್ಯ ರಾಜೇಂದ್ರ ಮಹಾಸ್ವಾಮಿಗಳವರು.
ಇಲ್ಲಿ ಧಾರ್ಮಿಕ ಸಭೆ ನಡೀತಾ ಇದೆ. ಸೌಂಡು ಸಿಕ್ಕಾಪಟ್ಟೆ, ನಮ್ಗೆ ಏನು ಕೇಳಿಸ್ತಾ ಇಲ್ಲ.
ಅವರ ಆಶೀರ್ವಾದ ಈಗ ಎಲ್ಲಾ ಕಡೆ ಕೂಡ ನಡೀತಾ ಇದೆ.
ಹಾಗೆ ಇಲ್ಲಿ ನೋಡಿ, ಗುರುಗಳ ಫೋಟೋಗಳನ್ನೆಲ್ಲ ಹಾಕಿದ್ದಾರೆ ಪೂರ್ತಿ ನಮ್ಮ ಸುತ್ತೂರು ಸ್ವಾಮಿಗಳು.
ಒಂದು ವಿಶೇಷತೆ ಏನು ಅಂದ್ರೆ, ಅವರ ಕರಕಮಲ ಶ್ರೀರಾಜರಾದ ಹಿಂದಿನ.
ನಿಮ್ಮೂರಿನ ಹಬ್ಬ, ನಿಮ್ಮೂರಿನ ಜಾತ್ರೆ, ನಿಮ್ಮೂರಿನ ವಿಶೇಷತೆಗಳನ್ನ ನೀವು ನೋಡಬೇಕು ಅಂದರೆ ನೀವು ಮೊದಲನೇದಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು. ಅದೇ ಸಬ್ಸ್ಕ್ರೈಬ್ ಕೊಡೋ ಸಪೋರ್ಟಿಂದ ನಾನು ಈ ಥರ ವೀಡಿಯೋಗಳನ್ನ ಮುಂದೆ ಮಾಡ್ತೀನಿ.
ಮಧ್ಯಾಹ್ನದ ಊಟಕ್ಕೆ ಅಂತ ಎಲೆನೆಲ್ಲ ತಯಾರು ಮಾಡಿ ಕಟ್ ಮಾಡಿ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಹಾಗೆ ಇಲ್ಲಿ ಮುಂದೆ ತೋರಿಸ್ತಾ ಇದ್ದೀನಿ, ಇದು ಮಠದ ಒಳಗಡೆ ಇರುವಂತಹ ಗದ್ದಿಗೆಗಳು. ಇಲ್ಲಿ ಇದ್ದಂಥ ಗುರುಗಳ ಗದ್ದಿಗೆ ಇದಾಗಿರುತ್ತೆ. ದೊಡ್ಡನಹುಂಡಿ ಗ್ರಾಮದಲ್ಲಿ ನಡೀತಿರುವಂತಹ ದಾಸೋಹ ಭವನದಲ್ಲಿ ಏನೇನೆಲ್ಲ ಅಡುಗೆ ಮಾಡಿದ್ದಾರೆ ಅದನ್ನ ನಾನಿವತ್ತು ನಿಮಗೆ ತೋರಿಸ್ತೀನಿ. ಅಡುಗೆ ಮನೆ ಒಳಗಿದ್ದೀನಿ. ಇದು ನಾನಿರೋಂಥದ್ದು ದೊಡ್ಡನಹುಂಡಿ ಮಠ. ಇದು ಯಾವ ಮಠ ಏನು ಎತ್ತ ಅಂತ ಆಮೇಲೆ ತೋರಿಸ್ತೀನಿ. ಯಾಕಂದ್ರೆ ನಾನು ಡೈರೆಕ್ಟ್ ಒಳಗಡೆ ಬಂದ್ಬಿಟ್ಟಿದ್ದೀನಿ, ಮಠದ ಬಗ್ಗೆ ಇನ್ನೂ ತಿಳ್ಕೊಂಡಿಲ್ಲ. ಈಗ ಒಳಗಡೆ ಅಡುಗೆ ಮನೆ ಹತ್ರ ಬಂದಿದ್ದೀನಿ, ಏನೇನು ಅಡುಗೆ ಮಾಡಿದರೆ ತೋರಿಸ್ತೀನಿ ಬನ್ನಿ. ಈಗ ಒಂದು ಕೊಪ್ಪರಿಕೆಲಿ ಮಜ್ಜಿಗೆ ತುಂಬ ಮಡಗಿದ್ದಾರೆ. ಫಸ್ಟೇನೆ ಅಡುಗೆ ಎಲ್ಲ ರೆಡಿ ಮಾಡಿ ಒಂದ್ ಕಡೆ ಇಟ್ಬಿಟ್ಟಿದ್ದಾರೆ. ಇಲ್ಲಿ ಹಪ್ಪಳ ನೋಡಿ, ಹಪ್ಪಳ ಎಲ್ಲ ಎಣ್ಣೆ ಹಾಕಿ ಇಟ್ಟಿರೋಂಥದ್ದು. ಇನ್ನ ಅಲ್ಲಿ ರೈಸ್ ತುಂಬ್ತಾ ಇದ್ದಾರೆ, ತೋರಿಸ್ತೀನಿ ಬನ್ನಿ. ಹೊರಗಡೆ ಎಲ್ಲ ತಯಾರಾಗಿರುವಂತ ಅಡುಗೆನೆಲ್ಲ ಹೊರಗಡೆ ಇಟ್ಟಿದ್ದಾರೆ. ಇಲ್ಲಿ ಊರಿನ ಗ್ರಾಮಸ್ಥರನ್ನ ಯಾರನ್ನಾರು ಮಾತಾಡಿಸ್ತೀನಿ, ಏನು ಎತ್ತ ಫಂಕ್ಷನ್ ಎಲ್ಲ ಹೆಂಗ್ ನಡೀತಿದೆ ಅದೆಲ್ಲ ಹೇಳ್ತಾರೆ. ಇನ್ನ ಅಕ್ಕಿ ಬಸಿ ಅಕ್ಕಿ ಅಂತ ಬಿಸಿನೀರು ಇಟ್ಟಿದ್ದಾರೆ. ಹೊರಗಡೆ ಮನೆ ಜನ ಸಾಗರ ತುಂಬಿದ್ದಾರೆ. ಅನ್ನ ಬಸಿತಿರೋದು, ಪಾಯಸ ಮತ್ತೆ ಹುಳಿ, ಆ ಕಡೆ ಸಾಂಬಾರು ಕೊನೆಯದು. ಒಂದ್ ಕೊಬ್ಬರಿಕಾಯಿ ಪಾಯಸ ಅರ್ಧ ಖಾಲಿ ಆಗೈತೆ. ಹಂಗೆ ಹುಳಿ ಅನ್ಕತ್ನಿ ಅದು. ಅಣ್ಣ ಯಾವ್ದು ಹುಳಿ? ಹುಳಿ ಯಾವ್ದು ಅಂದೆ? ಕಡ ಹುಳಿನ ಏನು ಬಾಳೆಕಾಯ್ದ? ಕಡಲೆ ಹುಳಿ. ಕಡಲೆ ಹುಳಿ ಇದು. ಸಾಂಬಾರು ಯಾವ್ದಣ್ಣ? ಸಾಂಬಾರು ಬೇಳೆ ಸಾಂಬಾರು. ಬೇಳೆ ಸಾಂಬಾರು ಮಾಡಿದ್ದಾರೆ. ಇದು ಬೇಳೆ
ಸಾಂಬಾರು.
ಅಣ್ಣ ನಿಮ್ಮ ಹೆಸರು?
ಸುರೇಶ್.
ಸುರೇಶ್ ಅಂತ.
ಹಾ,
ಎಷ್ಟೊತ್ತಿಗೆ ಶುರು ಮಾಡಿದ್ರಿ ಅಡುಗೆ ಎಲ್ಲ?
ಅಡುಗೆ ರಾತ್ರಿ ಅಯ್ಯೋ, ಹನ್ನೆರಡು ಗಂಟೆ.
ರಾತ್ರಿಯಿಂದ ಶುರುವಾಗೈತೆ.
ಹಾ,
ಏನೇನೆಲ್ಲ ಮಾಡಿದ್ರೆ?
ಹುಳಿ ಪಾಯಸ, ಕೋಸುಂಬರಿ, ಅನ್ನ ಸಾರು, ಹಪ್ಪಳ, ಉಪ್ಪಿನಕಾಯಿ, ಮಜ್ಜಿಗೆ.
ಹಸಿರು ಬೇಳೆ ಮಜ್ಜಿಗೆ. ಹಸಿರು ಬೇಳೆ ಮಜ್ಜಿಗೆ. ಪೂರ್ತಿ ನೀವು ಎಲ್ಲಿ ಹೊರಗಡೆ ಫಂಕ್ಷನ್ ನೋಡಕ್ ಹೋಗಿಲ್ಲ ಅನ್ಸುತ್ತೆ, ಇಲ್ಲೇ ಇದಾರೆ.
ಏ ಎಲ್ಲೂ ಇಲ್ಲ, ಅಡಿಗೆ ಅಡುಗೆ ರೂಮ್.
ಎಲ್ಲೂ ಇಲ್ಲ, ಇಲ್ಲೇ ಇದಾರೆ.
ಧನ್ಯವಾದಗಳು.
ಸರಿ ಅಣ್ಣ.
ಇಲ್ಲೇ ಬರ್ಸೋರ ಹೇಳ್ತಿದ್ದಾರೆ.
ಟಿ ನರಸೀಪುರ ತಾಲೂಕು ದೊಡ್ಡನಹುಂಡಿ ಗ್ರಾಮ ನಮ್ದು. ಇಲ್ಲಿ ಶ್ರೀ ಗುರುಮಲ್ಲೇಶ್ವರ ಪ್ರತಿಮೆ ಅನಾವರಣ ಮಾಡ್ತಾ ಇದ್ದೀವಿ. ಏಪ್ರಿಲ್ ಐದು ಮತ್ತು ಆರನೇ ತಾರೀಕು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಏಪ್ರಿಲ್ ಐದರಿಂದ ಆರನೇ ತಾರೀಕು ಆರನೇ ತಾರೀಕು ಬೆಳಿಗ್ಗೆ ದೇವರಿಗೆ ರುದ್ರಾಭಿಷೇಕ ಐದು ಗಂಟೆಗೆ. ಐದು ಗಂಟೆ ಆದ್ಮೇಲೆ ಶಿವಕುಮಾರ್ ಶಾಸ್ತ್ರಿ ಅವ್ರದ್ದು ಸಂಗೀತ ಕಾರ್ಯಕ್ರಮ. ಪುನಃ ಹತ್ತು ಗಂಟೆ ಆದ್ಮೇಲೆ ಹತ್ತು ಗಂಟೆ ಮೇಲೆ ಧಾರ್ಮಿಕ ಸಭೆ ನಡೀತಾ ನಡೀತು. ಪುನಃ ಈಗ ಸಾಯಂಕಾಲ ವೀರಗಾಸೆ ಕುಣಿತ, ದೇವ್ರ ಉತ್ಸವ ಉಂಟು. ಪುನಃ ರಾತ್ರಿ ಹತ್ತು ಗಂಟೆ ಒಂಬತ್ತು ಗಂಟೆ ಮೇಲೆ ಶಿವಕ ಗುರುಮಲ್ಲೇಶ್ವರದ ಆ ಕಥೆ ಹರಿಕತೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದು ನಮ್ಮ ಇದು ಇದು ನಡೀತಾ ಇರೋದು. ಇದ್ರ ಜೊತೆಗೆ ರಾತ್ರಿ ರಾತ್ರಿಯಿಂದ ರಾತ್ರಿ ಊಟ, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟದಿಂದ ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ಕ್ವಿಂಟಾಲ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅಕ್ಕಿಗೆ ಒಂದು ಹತ್ತು ಸಾವಿರ ಜನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ನಾವು.
ಟೈಮ್ ಆಗಿತ್ತು ಅಂದ್ಬಿಟ್ಟು ನಾನು ಕೂಡ ಊಟಕ್ಕೆ ಕೂತ್ಕೊಂಡೆ. ಅಷ್ಟಕ್ಕೆ ಎಲೆ ಹಾಕಕ್ಕೆ ಶುರು ಮಾಡಿದ್ರು. ಇನ್ನು ಇವತ್ತಿನ ಊಟದ ಸ್ಪೆಷಲ್ ಏನೇನಪ್ಪ ಅಂದರೆ ಅನ್ನ, ಸಾಂಬಾರು, ಹಪ್ಪಳ ಮತ್ತು ಪಾಯಸ, ಹುಳಿ, ಹಾಗೆ ಪಾಯಸಕ್ಕೆ ಜೊತೆಗೆ ಸ್ವೀಟು ಬೂಂದಿ ಮಾಡಿಸಿದ್ರೆ, ಉಪ್ಪಿನಕಾಯಿ, ಹಪ್ಪಳ ಮತ್ತು ಒಂದು ಪಲ್ಯ, ಮಜ್ಜಿಗೆ. ಇದೇ ನೋಡಿ ದೊಡ್ಡನಹುಂಡಿ ಶ್ರೀ ಗುರುಮಲ್ಲೇಶ್ವರ ದಾಸೋಹ ಮಠ. ಇಲ್ಲಿ ಅಡುಗೆ ಎಲ್ಲ ಮಾಡ್ತಾ ಇದ್ದಾರೆ ಒಳಗಡೆ. ಹಾಗೆ ಈ ಕಡೆ ಬಲಗಡೆ ನೋಡ್ತಾ ಇದ್ದೀರಲ್ಲ, ಇಲ್ಲೇನೆ ಹಿಂದಗಡೆ ಪೆಂಡಲೆಲ್ಲ ಹಾಕ್ಸಿ ಅಡುಗೆ ಇದು ಮಾಡ್ತಾ ಇರೋದು, ಊಟಕ್ಕೆ ಬಡಿಸ್ತಾ ಇರೋದು. ಇದು ಮಠದ ಮುಂಭಾಗ. ಮುಂದಗಡೆ ಒಂದು ಬಸವ ಇದು ಮಾಡಿದ್ದಾರೆ. ಮೇನ್ ಎಂಟ್ರೆನ್ಸು ಇದೇನೆ, ದೊಡ್ಡನಹುಂಡಿ ಮಠದ ಎಂಟ್ರೆನ್ಸು. ದೊಡ್ಡನಹುಂಡಿ ಗ್ರಾಮದಲ್ಲಿ ನಂದಿ ಕಂಬ, ನಮ್ ನಂದಿ ಧ್ವಜ ಕುಣಿಯಕ್ಕೆ ಅಂತ ಮುಡಿಗುಂಡ, ಮಲ್ಲಿಗಳ್ಳಿ ಮತ್ತೆ ಕೆಂಪನಪಾಳ್ಯ ಮೂರಿನ ಮೂರು ಊರಿನ ಗ್ರಾಮಸ್ಥರು ಕೂಡ ಇಲ್ಲಿ ಸೇರಿದ್ದಾರೆ.
ಬನ್ನಿ ನಂದೀಶ್. ಬಾಡಿ ಬಿಲ್ಡ್ರು
ಅವರು ಗ್ರಾಮಸ್ಥರೆಲ್ಲ ಇಲ್ಲಿ ಕೂಡಿದ್ದಾರೆ. ಅಣ್ಣ, ನಿಮ್ಮೂರು?
ಸರ್, ನಾವು ಬಂದು ಮುಡುಗುಂಡ ಮುಡುಗುಂಡ ಗ್ರಾಮ, ಕೊಳ್ಳೇಗಾಲ ತಾಲೂಕಿನವರು. ನಾವು ಇಲ್ಲಿ ದೊಡ್ಡನುಂಡಿ ಗುರುಮಲ್ಲೇಶ್ವರ ಫಂಕ್ಷನ್ಗೆ ಬಂದಿದ್ದೀವಿ. ನಂದಿ ಧ್ವಜ, ನಂದಿ ಕಂಬ ತಗೊಂಡು. ಈ ನಮ್ಮ ಊರಿನ ನಂದಿ ಕಂಬ ಬಂದು ಈಗ ಮೊದಲು ಹಳೇದಿತ್ತು, ಈಗ ಒಂದು ಹೊಸದು ಮಾಡಿಸಿದೀವಿ. ಅದು ಬಂದು ಐವತ್ತೆಂಟು ಕೆ ಜಿ ವೆಯ್ಟ್ ಇದೆ. ಹೈಟ್ ಬಂದು ಅದ್ರ ಎತ್ತರ ಬಂದು ಇಪ್ಪತ್ತೈದು ಅಡಿ, ಇಪ್ಪತ್ತಾರು ಅಡಿ ಬರುತ್ತೆ ಹೈಟು. ಇದು ನಮ್ಮ ವೀರಶೈವ ಜನಾಂಗದವ್ರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈ ನಂದಿ ಧ್ವಜ ಅನ್ನೋದು.
ಈಗ ನಂದಿ ಕಂಬ ಕುಣಿಬೇಕು ಅಂದ್ರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕಾಗುತ್ತೆ.
ಹೌದು, ಯಾವುದು
ಯಾರಾದ್ರೂ ಹುಡುಗರು ಸಡನ್ ಆಗಿ ಎತ್ಕೊಳಕ್ಕಾಗಲ್ಲ.
ಯಾರು ಹುಡುಗರು ಅಂತ ಸಾಮಾನ್ಯ ಎತ್ತಕ್ಕಾಗಲ್ಲ ಹೊಸಬ್ರು. ಅದಕ್ಕಾಗಿ ಅಂತ ಒಂದು ತಿಂಗಳು ಎರಡು ತಿಂಗಳು ನಾವು ಸ್ವಲ್ಪ ಟ್ರೈನಿಂಗ್ ಕೊಟ್ಕೊಂಡು ಹುಡುಗರುಗಳಿಗೆ ನಾವೇನು ಬೇಸಿಕ್ಕು ನಾವೇನು ಹುಡುಗರಿಗೆ ಕಲಿಸ್ಬೇಕು. ಮತ್ತು ಈ ರೀತಿ ಸಭೆ ಸಮಾರಂಭಕ್ಕೆ ಕರ್ಕೊಂಡು ಹೋದಾಗ ಹೊಸಬ್ರಿಗೆ ಅಂತ ಕೊಡೋಕೆ ಹೋಗಲ್ಲ, ಗೊತ್ತಿರ್ತಕ್ಕಂಥವ್ರಿಗೆ ಕೊಡೋದು. ಸೊ ಅವರು ಕಲಿಬೇಕು ಅಂತ ಆಸಕ್ತಿ ಇರೋರಿಗೆ ನಾವು ಊರಲ್ಲೇ ಅದಕ್ಕೊಂದು ಸ್ಥಳ ಗುರುತು ಮಾಡ್ಕೊಂಡು ನಾವು ಅವ್ರಿಗೆ ಕಲಿಸ್ತೀವಿ. ಹೊಸಬ್ರು ಮಾತ್ರ ಎತ್ತಕ್ಕಾಗಲ್ಲ. ಆಮೇಲೆ ಇದಕ್ಕೇನೋ ಶಕ್ತಿ ಪ್ರದರ್ಶನ ಏನಿಲ್ಲ, ಒಂದು ನ್ಯಾಕು ನ್ಯಾಕ್ನಿಂದ ಕುಣೆ ಅಂತ ನಂದಿ ಕಂಬ ಇದು.
ಒಟ್ಟು ಎಷ್ಟು ನಂದಿ ಧ್ವಜಗಳು ಬಂದಿದ್ದಾವೆ ದೊಡ್ಡನುಂಡಿಗೆ?
ಸರ್, ಎರಡರಿಂದ ಮೂರು ಊರು ಬಂದಿದೆ ಸರ್.
ಎರಡರಿಂದ ಮೂರು ಊರು ಬಂದೈತೆ. ಹೇಗಿದೆ ಸರ್ ಈಗ ಕಾರ್ಯಕ್ರಮ?
ಸರ್, ಕೆಲವು ಕಾರ್ಯಕ್ರಮಗಳು ಇದೇ ತರ ನಡೆಸ್ಕೊಟ್ಟು ಒಳ್ಳೆ ಯಶಸ್ವಿ ತಂದ್ಕೊಟ್ಟಿದ್ದೀವಿ ಸರ್. ನಮ್ಮ ಊರಿನ ನಂದಿ ಧ್ವಜಕ್ಕೆ ಇವರೇ ಗೌಡ್ರು. ಹಾ ಮತ್ತೆ ನಮ್ಮ ಊರಿನ ಗ್ರಾಮಸ್ಥರು ಮತ್ತೆ ಊರಿನ ಗೌಡ್ರುಗಳೆಲ್ಲರೂ ತುಂಬಾನೇ ಸಪೋರ್ಟ್ ಮಾಡ್ತಿದ್ದಾರೆ. ಮತ್ತೆ ಯಾರ್ಯಾರು ಕಲ್ತಿಲ್ಲ ಅವ್ರಿಗೆಲ್ಲ ಕಲ್ಸ್ಕೊಟ್ಟಿದ್ದಾರೆ. ಇವಾಗ ಸುತ್ತ ಕಂಬಗಳಿಗೆಲ್ಲ ಕಟ್ಟಿ ನಮ್ಗೆ ಪ್ರಾಕ್ಟೀಸ್ಗಳನ್ನ ಕೊಟ್ಟಿದ್ದಾರೆ. ಮತ್ತೆ ಹೊಸ ಕಂಬ ಮಾಡಿಸಿದ್ದಾರೆ ಈಗ.
ಹೊಸ ಕಂಬ ಮಾಡಿಸಿ ಕಣ್ ತೆರೆದಿ ಅದ್ದೂರಿಯಾಗಿ ಎಲ್ಲ ಮಾಡ್ಕೊಟ್ಟಿದ್ದಾರೆ ಸರ್.
ಸರ್, ನಂದಿ ಧ್ವಜ ಕಾರ್ಯಕ್ರಮ ಯಾವಾಗಿಂದ ಶುರುವಾಯ್ತು ಸರ್ ನಿಮಗ್ ಗೊತ್ತಿರಂಗೆ?
ಸರ್, ಇದು ತಲತಲಾಂತರದಿಂದನೂ ಕಾಪಾಡ್ಕೊ ಬಂದಿದ್ದಾರೆ ಸರ್. ನಮ್ಮೂರಿನ ಏನ್ ಗೌಡ್ರುಗಳಿರ್ಬೋದು ಮತ್ತೆ ಗ್ರಾಮಸ್ಥರು ಇರ್ಬೋದು, ಎಲ್ಲ ತಲತಲಾಂತರದಿಂದನೂ ಕಾಪಾಡ್ಕೊ ಬಂದಿದ್ದಾರೆ ಸರ್. ಅದನ್ನ ನಾವು ಮುಂದಿನ ಯುವಕರಾಗಿ ನಾವಾಗಿರ್ಬೋದು, ಇವ್ರಾಗಿರ್ಬೋದು, ಇವ್ರಂತ ಹಿರಿಕರಾಗಿರ್ಬೋದು, ಮತ್ತೆ ಹಿಂಗೆ ಕಾಪಾಡ್ಕೊಂಡು ಹೋಯ್ತಿದ್ದಾರೆ ಸರ್.
ಸರ್, ನಂದಿ ಧ್ವಜನ ಯಾವ್ದ್ರಲ್ಲಿ ಮಾಡ್ತಾರೆ? ಕಂಚು ಅಥವಾ ತಾಮ್ರ ಯಾವ್ದು ಬರುತ್ತೆ ಸರ್?
ಸರ್, ತಾಮ್ರದಲ್ಲಿ ಮಾಡ್ತಾರೆ
ತಾಮ್ರದಲ್ಲಿ. ಸರ್, ನಂದಿ ಧ್ವಜನ ನೀವು ಯಾವ ಊರಿಗೆ ಹೋಗ್ತೀರಾ ಅಲ್ಲೇ ಜೋಡಿಸ್ಕೊಳ್ಳೋದಾ ಇಲ್ಲ ಊರಿಂದನೇ ಜೋಡಿಸ್ಕೊಂಡು ತಗೊಬರ್ತೀರಾ ಸರ್?
ಸರ್. ಇಲ್ಲ, ಯಾವ ಊರಿಗೆ ಹೋಗ್ತೀವಿ ಆ ಊರಿಂದನೇ ನಾವು ಜೋಡ್ಸ್ಕೊತೀವಿ ಸರ್. ಯಾಕೆಂದ್ರೆ ಬರ್ಬೇಕಾದ್ರೆ ಆ, ಅಡೆತಡೆಗಳಿರ್ತವೆ, ಯಾವ್ದಾದ್ರು ಮರನೋ ಏನೋ ಟಚ್ ಆಗಿ ಬುಂಡೆಗಳೇನಾದ್ರು ತಗ್ಗೋಗ್ಬಿಟ್ರೆ ತಿರ್ಗಾ ಅದನ್ನ ನಾವು ಹೊಸ್ದಾಗಿ ಮಾಡ್ಸಕ್ಕಾಗಲ್ವಲ್ಲ. ಸೊ ಅದರಿಂದ ನಾವು ಇವಾಗ ಹೊಸ್ದಾಗಿ ಮಾಡ್ತಿ ಮಾಡ್ಸಿರೋದ್ರಿಂದ ನಾವು ಹಳೆ ಕಂಬನೇ ಇವಾಗ ತಗೊಬಂದಿದೀವಿ ಸರ್. ಮತ್ತೆ ಇಲ್ಲೇ ನಾವು ನಾವು ಜೋಡಿಸಿ ಪ್ರಾಕ್ಟಿ ಮಾಡ್ತಿದ್ದೀವಿ.
ನಂದಿ ಕಂಬ ಜೋಡಿಸ್ತಾವ್ರೆ ಈಗ. ನಂದಿ ಕಂಬ ಹೆಂಗ್ ಜೋಡಿಸ್ತಾರೆ ಅದು ತೋರಿಸ್ತೀನಿ. ಆ ಮುಡುಗುಂಡದವರು ನಂದಿ ಕಂಬ ಜೋಡಿಸ್ತಾ ಇರೋದು. ಆ ಒಟ್ಟು ಇವಾಗ ಎರಡು ಕಂಬ ಬಂದೈತೆ. ಒಂದು ಮಲ್ಗಳಿದು ಆಲ್ರೆಡಿ ಜೋಡಿಸಿದ್ದಾರೆ. ಈಗ ಎರಡನೇದು ಮುಡುಗುಂಡು ಜೋಡಿಸ್ತಾ ಇದ್ದಾರೆ. ಇದು ತೋರಿಸ್ತೀನಿ ಬನ್ನಿ. ಬಿಸಿಲು ಸ್ವಲ್ಪ ಕಲರ್ ಕಾಣಿಸ್ತಾ ಇಲ್ಲ. ವಿಶು ಹಂಗೆ ಹಿಡ್ಕ, ಹಂಗೆ ಹಿಡ್ಕ ವಿಶು.
ಎಲ್ಲ ಹಾಕ್ತಾರಪ್ಪ, ಎಲ್ಲ ಹಾಕ್ತಾರೆ.
ಹಾ ಗುರು, ನಂದಿ ಧ್ವಜ ಜೋಡಿಸ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಮೊದಲನೇದು ಇದು.
ನಂದೀಶ್, ಅದನ್ನ ಏನಂತ ಕರೀತಾರೆ?
ಅಣ್ಣ, ಏನಂತಾರೆ ಇದು?
ಇದು ಪೀಠ,
ಪೀಠ. ಇದು ನಂದಿ ಕಂಬದ ಪೀಠ. ಇದು ಮೊದಲನೇದು, ಇದನ್ನೇ ಕುಂಡಿಸ್ತಾ ಇರೋದು. ಅದಾದ್ಮೇಲೆ ನಂದಿ ಕಂಬದ್ದು ಛತ್ರಿ ಬರುತ್ತೆ.
ಮೊದಲನೇ ಜಾಲರಿ ಕಣ ಇದು.
ಛತ್ರಿ ಬಂತು ನೋಡಿ.
ಇದು ಒಂದ್ ಒಂದೊಂದು ಒಂದೊಂದ್ ತರ ಒಬ್ರು ರೌಂಡ್ ಮಾಡ್ಸಿದ್ರು, ಅವ್ರು ಬಾಕ್ಸ್ ಮಾಡ್ಸ್ಕೊತಾರೆ, ಅವ್ರವ್ರ ವಿಶೇಷತೆ. ಇದು ಮೊದಲನೇ ಛತ್ರಿ. ಒಬ್ಬರು ಬಾಕ್ಸ್ ಟೈಪ್ ಮಾಡ್ಸ್ಕೊತಾರೆ, ರೌಂಡ್ ಟೈಪ್ ಮಾಡ್ಸ್ಕೊತಾರೆ. ನಾವು ಎರಡು ಟೈಪ್ ಮಾಡ್ಸ್ಕೊಂಡಿದೀವಿ. ಅವ್ರವ್ರ ಇಚ್ಛೆ, ಒಂದೊಂದು ಊರು ಒಂದೊಂದ್ ತರ ಹಾಕೋಯ್ತೀವಿ. ಆದ್ರೆ ನಾವೀಗ ಎಲ್ಲದಕ್ಕೂ ಬಾಕ್ಸ್ ಉಪಯೋಗಿಸ್ತಾ ಇರೋದು.
ಅಲ್ಲೊಂದು ಬಂತು.
ಆ ಇದು ಮೊದಲನೇ ಬುಂಡೆ ಇದು.
ಇದು ಮೊದಲನೇ ಮುಂಡೆ.
ಎಲ್ಲನೂ ಚೀಲದಲ್ಲಿ ತಗೊಂಬಂದ್ರು ನಂದಿ ಕಂಬದ್ದೆಲ್ಲ, ಬುರುಡೆಗಳು, ಛತ್ರಿಗಳು, ಪೀಠ ಎಲ್ಲನೂ ತಗೊಂಡ್ ಬಂದು ಇಲ್ಲಿ ಬೊಂಬು ಕೂಡ ತಗೊಂಬಂದ್ರು. ನಂದಿ ಕಂಬನ ತಂದಿದ್ದು ಇವೆರಡು ಆಟೋದಲ್ಲಿ. ಇದು ಮಲ್ಗಳಿದು, ಮತ್ತೆ ಆ ಕಡೆ ನಿಂತಿರೋ ಆಟೋ ಆ, ಮುಡಿಗುಂಡದ್ದು.
ಬೇಡಿದಂತ ವರವ ಕೊಡುವ ತೃಡಣಕಾರ ಸ್ವಾಮಿಯು ನೀನು. ನಂಬಿದರೆ ನಿನ್ನಯ ಚರಣ, ನೀಡುವೆ ನಿನ್ನೊಲುಮೆಯ ಕರುಣ. ಆ ಗುರುವೇ, ನಂಬಿದರೆ.